Hi hello ನಮಸ್ಕಾರ ನಮ್ಮ ಕರ್ನಾಟಕದ ಜನತೆಗೆ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಸೊ ಗೈಸ್, ಈಗ ನಾವು ಹೊಂಟೆವು ಹುನ್ನರಗಿ ಲಕ್ಷ್ಮೀ ನಾರಾಯಣ್ ಅಂತ ಟೆಂಪಲ್ ಐತಿ ನಮ್ಮ ಮನೆ ದೇವ್ರದ. ಸೊ ಗೈಸ್, ನಮ್ಮ ಪೂರಾ ಫ್ಯಾಮ್ಲಿ ನಾವು ಹೊಂಟೆವು. ಇಲ್ಲಿ ನೋಡ್ರಿ ಪಪ್ಪ ಈ ಗಾಡಿ ಮ್ಯಾಗ ಹೊಂಟೇವ್ರಿ ನಾವು. ಪಪ್ಪ ಇದು ಪೂಜೆ ಮಾಡತ್ತಾರೆ ಈ ಗಾಡಿದ. ಸೊ ಗೈಸ್, ಈಗ ಇದು ಡ್ರೈವಿಂಗ್ ನಾನೇ ಮಾಡೋದೀನಿ. ಮತ್ತು ನೋಡೋಣ ಹೆಂಗೆ ಎಕ್ಸ್ಪೀರಿಯನ್ಸ್ ಇರ್ತೈತಿ ಈ ಕಾರ್ ಒಳಗೆ. ಮತ್ತು ಈ ಕಾರ ನಮ್ಮ ತಮ್ಮಂದನ, ಅಂದ್ರೆ ನಮ್ಮ ರಿಲೇಷನ್ ಅವ್ರ ಅವ್ರನ್ನ ತೊಗೊಂಬಂದೇನಿ. ಸೊ ಗೈಸ್, ನಡೀರಿ ಹೋಗೋಣ. ಮತ್ತು ಹುನ್ನರಗಿ ಲಕ್ಷ್ಮಿ ಬಗ್ಗೆ ನಿಮ್ಗೆ ಅಲ್ಲಿ ಗುಡಿ ತೋರಿಸ್ತೀನಿ, ಹೆಂಗ ಏನ ಅಂತ. ಅಲ್ಲಿ ಹೊಳಿನೂ ಐತಿ, ಹೊಳಿನೂ ತೋರಿಸ್ತೀನಿ. ಸೊ ಗೈಸ್, ನಮ್ಮ ಜರ್ನಿ ಒಳಗೆ ಹಿಂಗ ಇರ್ರಿ. So guys, let's go. ಅಯ್ಯೋ, ಹಾಂ, ಹಿಡಿಲ್ ಹಿಡಿಲ್. ಸೊ ಗೈಸ್, ಇದು ಪೂಜೆ ಸಾಮಾನ ಮತ್ತು ಊಟದ ಸಾಮಾನು ಎಲ್ಲ ತೊಗೊಂಡು ಹೊಂಟೇವ್ರಿ. ಸೊ ಇಲ್ಲಿ ಇಟ್ಕೊಂಡ ಸಿಗೆ ಕೈತಿಗೆ. ಸೊ ಗೈಸ್, ಈಗ ನಾವು ಬಿಟ್ಟೆವು. ಈ ಗಾಡಿ ಸ್ಟಾರ್ಟ್ ಮಾಡಿದ್ದೇನೆ. ಓಂ ಹುನ್ನರಗಿ ಲಕ್ಷ್ಮಿ ಮಾತಾ ಕಿ. ಸೊ ಗೈಸ್, ರೆಡಿ, ಹೋಗೋಣ. ಈಗ ಡ್ರೈವ್ ಮಾಡೋದನ್ರಿ. Let's go guys, ಹೊಂಟವ್ರಿ ಈಗ. Let's go. First petrol ರೀ ಇದು. ಸೊ ಗೈಸ್, ಇದು ಫಸ್ಟ್ ಪೆಟ್ರೋಲ್ ಐತ್ರಿ ನಾವು ಹಾಕೋದ. ಸೊ ನೋಡೋಣ್ರಿ ಈಗ ಮುಂದೆ ಏನೇನಾಕೈತಿ.
ಗೋವಿಂದ ಬೋಲೋ ಹರಿ ಗೋಪಾಲ ಬೋಲೋ.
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 ರಾಧಾ ರಮಣ ಹರಿ ಗೋಪಾಲ ಬೋಲೋ.
ರಾಧಾ ರಮಣ ಹರಿ ಗೋಪಾಲ ಬೋಲೋ.
ಗೋವಿಂದ ಬೋಲೋ ಹರಿ ಗೋಪಾಲ ಬೋಲೋ.
ಗೋವಿಂದ ಬೋಲೋ ಹರಿ ಗೋಪಾಲ ಬೋಲೋ.
ಗೋವಿಂದ ಬೋಲೋ ಹರಿ ಗೋಪಾಲ.
ರಾಧೆ ಗೋವಿಂದ ಬೋಲೋ ಹರಿ ಗೋಪಾಲ ಬೋಲೋ.
ಗೋವಿಂದ ಬೋಲೋ ಹರಿ ಗೋಪಾಲ ಬೋಲೋ.
ಗೋವಿಂದ ಬೋಲೋ ಹರಿ ಗೋಪಾಲ ಬೋಲೋ.
ರಾಧೆ
ರಾಧೆ ರಾಧೆ ರಾಧೆ ರಾಧೆ Radhe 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 Govinda Radhe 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 Govinda Radhe.
कहते हैं भगवान सोते नहीं।
कौन कहते हैं भगवान सोते नहीं?
माँ यशोदा के जैसे सुलाते नहीं।
माँ यशोदा के जैसे
सुलाते नहीं। प्रभु राम भजु दीन बंधु दिनेश दानव दैत्य वंश निकंदनम। भुज शर चाप धर संग्राम जित खर दूषणम।
श्री राम श्री राम
श्री राम प्रभु राम। इति वदति तुलसीदास शंकर शेष मुनि मनरञ्जनं। मम हृदय कंज निवास कुरु कामादि खलदन गञ्जनं।
श्री राम श्री राम श्री राम जय राम।
मनु जाहि रचेहु मिलीहि सो बरु सहज सुंदर सावरो। करुणा निधान सुजान सीलु सनेहु जानत रावरो।
श्री राम
श्री राम श्री राम प्रभु राम। एहि भांति गौरी असीस सुनि सिय सहित हिय हरिषि अली। तुलसी भवानी पूजी।
महाराज श्री स्वामी समर्थ जय जय स्वामी समर्थ। श्री स्वामी समर्थ जय जय स्वामी समर्थ। महाराज श्री स्वामी समर्थ जय जय स्वामी समर्थ। श्री स्वामी समर्थ जय जय स्वामी समर्थ. ಸೊ ಗೈಸ್, ಈಗ ನಾವು ಬಂದು ಮುಟ್ಟಿದೆವು ಹುನ್ನರಗಿ ಲಕ್ಷ್ಮಿ ಕಡೆ, ಮನ್- ಅಂದ್ರ ಹುನ್ನರಗಿ ಲಕ್ಷ್ಮಿ ಗುಡಿ ಕಡೆ. ನೋಡ್ರಿ, ಇಲ್ಲಿ ಲಕ್ಷ್ಮೀ ನಾರಾಯಣ್ ಗುಡಿ ಐತ್ರಿ ಇದ ಹುನ್ನೂರ್ಗಿದ.
ಇದ ನೋಡ್ರಿ ನಮ್ಮ ಲಕ್ಷ್ಮೀನಾರಾಯಣ ಹುನ್ನರಗಿ ಲಕ್ಷ್ಮೀದ ಗುಡಿ. ಮತ್ತ ಗಾಡಿ ಇಲ್ಲಿ ಪಾರ್ಕ್ ಮಾಡಿದಾರೆ. ಪಪ್ಪ ಫುಲ್ ಟೈರ್ಡ್ ಆಗಿಬಿಟ್ಟಾರ, ಫುಲ್ ಎಕ್ಸರ್ಸೈಸ್ ಮಾಡತ್ತಾರ ಇಲ್ಲಿ. ನಡ್ರಿ ಗಾಯ್ಸ್, ಹೋಗೋಣ ಒಳಗ ದೇವಿ ದರ್- ದರ್ಶನ ತಗೋಣ. ತಗೊಂಡ್ರಿ ಎಲ್ಲ ಒಳಗೆ ಹೋಗೋದು, ಮತ್ತು ಗುಡಿಗೆ ಆಮೇಲೆ ಹೋಗೋದೇನ?
ಹೊಳಿಗೆ ಹೋಗೋಣ ಈಗ. ಹಾ, ಆಮೇಲೆ ಹೋಗುವ.
ಅಂದ್ರ ಫಸ್ಟ್ ಒಳಗೆ ಹೋಗೋದಂತ್ರಿ, ಆಮೇಲೆ ಅಲ್ಲಿಂದ ಬರೋದ್ ಮುಂದ ಗುಡಿಗೆ ಹೋಗೋದು, ಗುಡಿ ದರ್ಶನ ತಗೋದು. ಸೊ ಗಾಯ್ಸ್ ನಡ್ರಿ ಹೋಗೋಣ ಹೊಳಿ ಕಡೆ. ಇದ ಗುಡಿ ಹಿಂದಿನ ಸೈಡ್ ಐತ್ರಿ. ಮತ್ ಹಿಂಗ ಸೀದಾನ ಹೋಗ್ಬೇಕ ಹೊಳಿಗ. ಗುಡಿ ಗುಡಿ ಹಿಂದಿನ ಸೈಡ್ನಿಂದನ ಹೋಗ್ಬೇಕು, ಈ ಕಡೆ ರೋಡ್ ಐತಿ. ಸೊ ಈಗ ಎಲ್ಲಾರು ಕೂಡ ಹೊಂಟಿವ್ರಿ ನಾವ ಹೊಳಿ ಕಡೆ. ಮನಿಗಳು ನೋಡ್ರಿ ಹೆಂಗದಾವ ಗೈಸ್, ಎಲ್ಲ ಮಸ್ತ್ ಹಳ್ಳಿ ಐತ್ರಿ ಇದ. ನೋಡ್ರಿ ಇದೆಲ್ಲ ಹಳ್ಳಿ ಐತ್ರಿ ಇಲ್ಲಿ. ಈ ಕಡೆ ಈ ಕಡೆ ನೋಡ್ರಿ, ಈ ಕಡೆಯಿಂದ ಹೋಗೋದೈತ್ರಿ. ನೋಡ್ರಿ ಇದೆಲ್ಲ ಹಳ್ಳಿ ಹೆಂಗೈತಿ. ಇಲ್ಲಿ ಜೈನ್ ಮಂದಿರ ಐತ್ರಿ. ಇವ್ರ ಮನಿಗೆನೆ ಅಂತ ಮಸ್ತ್ ಗಿಡ ಗಿಡ ಬೆಳ್ಸ್ಯಾರ ನೋಡ್ರಿ ಇಲ್ಲಿ. ಸೊ ಗೈಸ್ ಮನೆಗಳು ನೋಡ್ರಿ ಹೆಂಗದಾವ ಇಲ್ಲಿ ಸನಿ.
ನದಿ ತೋರಿಸ್ರಿ.
ಇಲ್ಲಿ ಐತ್ ನೋಡ್ರಿ ಗೈಸ್, ನದಿ ಇಲ್ಲೇ ಐತ್ ನೋಡ್ರಿ.
ಉಳ್ಳ ಇಲ್ಲಿ ಮಕ್ಕೊಂಡ್ರೆ ಸೀದಾ ದೀಡ್ ನಮಸ್ಕಾರ ಹಾಕೋತ ಅಲ್ಲೇ ಹೋಗು.
<laughs> ಇಲ್ಲೇ ಭಾಳ ಕೇರ್ಫುಲ್ ಆಗಿ ನಡಿಬೇಕಾಕೈತಿ, ಯಾಕಂದ್ರೆ ಸ್ಲೈಡ್ ಆದ್ರ ಹಂಗ ಉಳ್ಕೊಂತನ ಹೋಗೋದ್ ನೋಡ್ರಿ ಇಲ್ಲಿಂದ. ಅಷ್ಟು ಮಸ್ತ್ ಐತ್ ನೋಡ್ರಿ ಫ್ರೆಂಡ್ಸ್. ನೋಡ್ರಿ ಇಲ್ಲಿ ಇದು ಹಡಗ ನೋಡ್ರಿ, ಇದು ಇಲ್ಲೇ ಬಿದ್ದದ. ಇಷ್ಟು ದೊಡ್ಡ ಹಡಗ ಐತಿ ಎಲ್ರ ಅದ್ರಾಗ ಎಲ್ಲಾ ಮಣ್ಣು ತುಂಬಿಟ್ಟಾರದ ಫುಲ್. ಇಲ್ಲಿಟ್ರದ ಪೂರಾ ಮಣ್ಣು ತುಂಬಿಟ್ಟಾರ ಅದ್ರಾಗ. ಅಯ್ಯೋ ಎಲ್ಲಾ ಮುರಿದ್ ಬುಕ್ನ. ಮಮ್ಮಿ ಏನ್ ತಗೊಂಡ್ ಹೊಂಟಿದ ಕಲ್ಯಾಗ? ಕಲ್ಲ ತೋರ್ಸ.
ಕಲ್ಲ ಪೂಜಾ ಮಾಡಕ. ಐದು ಕಲ್ಲ ಪೂಜಾ ಮಾಡಕ.
ಹಾ, ಹೋದ್ ಸಲ ಮಾಡಿದ ಹಂಗ ನೋಡ್ರಿ ಗೈಸ್.
ಹಾ,
ಹಿಂಗ ನಾವು ಐದ್ ಕಲ್ ತಗೊಂಡ್ ಹೋಗ್ತೇವು, ಆ ಥರದ ಅಂಗಾರದ ಹಚ್ಕೆ ಪೂಜಾ ಮಾಡ್ತೇವ್ರಿ ಹೊಳಿ ಗಂಗಾರಿ.
ಹೊಳಿಗಂಗ.
ನೋಡ್ರಿ ಇಲ್ಲಿ ನೋಡ್ರಿ ಈಶಾಡತ್ತಾರ ಇಲ್ಲಿ. ಅಲ್ಲಿ ಒಗ್ಯಾನ ಒಗಿತಾರ, ಈಶಾಡ್ತಾರ ನೋಡ್ರಿ ಇಲ್ಲಿ ಜನಗಳು. ಎಷ್ಟ್ ಚಂದ ನದಿ ಐತ್ ನೋಡ್ರಿ ಇಲ್ಲಿ, ಎಷ್ಟ್ ದೊಡ್ಡದ. ಸೊ ಗೈಸ್ ಬಂದಿದ್ದು ನಾವ ಹೋದ ವರ್ಷ ಬಂದಿದ್ದು, ನಾ ಮತ್ ಮಮ್ಮಿ. ಮತ್ತ ಇಲ್ಲಿ ಬಂದ್ ಕೇಶ್ ಪೂಜಾ ಮಾಡೋಗಿದ್ದು. ಈಗ ದಸರಾದಾಗ ದಸರಾದಾಗ ಬಂದಿದ್ದು ಅಂತ ನೋಡ್ರಿ.
ದಸರಾದಾಗ ಬಂದಿದ್ದು.
ದಸರಾದಾಗ ಬಂದ್ ಕೇಶೆ ಪೂಜಾ ಮಾಡೋಗಿದ್ದು. ಈಗ ಮತ್ ಬಂದೇವ್ರಿ ಇವತ್ತ.
ಇಲ್ಲೇ ಬಿಟ್ಬಿಡ್ರಿ.
ಸೊ ಗೈಸ್ ಈಗ ಪೂಜಾ ಹೆಂಗ್ ಹೆಂಗ್ ಮಾಡ್ತಾರ ತೋರಿಸ್ತಾವ್ರಿ ನಿಮ್ಗೆ.
ಹಾ, ತೊಳ್ಕೊರಿ ತೊಳ್ಕೊರಿ, ಕೈ ಕಾಲು ತಕ್ಕೋರಿ. ಕೈ ಕಾಲು ಏನ್ ತೊಳ್ಕೊಬೇಡ್ರಿ, ಜಸ್ಟ್ ನೀರ್ ಹಚ್ಚುವರಿ ಅಷ್ಟ, ತೊಳ್ಕೊಬಾರ್ದಂಗ.
ಶ್ರೀ ಗುರುದೇವ ದತ್ತ.
ಸೊ ಗಾಯ್ಸ್ ನೋಡ್ರಿ, ಇಲ್ಲಿ ತನ ಐತ್ರಿ ಇದ, ಇಲ್ಲಿ ತನ ಐತ್ ನೋಡ್ರಿ ಇದ. ಇದ್ರ ಮುಂದ ಇಲ್ಲಿ ಇದ್ರ ಮುಂದ ಐತ್ರಿ ಅದು. ಸ್ವಚ್ಛ ನೀರ್ಲೆ ತೊಳ್ಕೊಳಂಗಪ್ರಿ. ಹರ ಹರ ಗಂಗೆ, ಹರ ಹರ ಗಂಗೆ.
ಬಲ್ಲ ಬಾಯ್.
ಈಗ ನೋಡ್ರಿ ಗಾಯ್ಸ್, ಈಗ ಪೂಜಾ ಕುಂಕುಮ ಹಚ್ಚು ಸ್ಟಾರ್ಟ್ ಆಗಿದ್ರಿ. ಏನ್ರಿ ಬೇಡ್ಕೊಂಡು ಇಡು ಹಚ್ಚು, ಚಲೋ ತಮ್ಮೆಲ್ಲ ಬೇಡ್ಕೊ.
ಎರಡು ಸಲ ಆಗಿ.
ಅಕ್ಕಿನ ಇದ್ರಾಗ ರೀ. ಒಂದು ರೂಪಾಯಿ. ಬಾಬಾ ಪಿಂಕ್ ಪರಸ್ನಾಗ ಕೊಡಿಲ್ಲ.
ಒಂದು
ಸರಿ ಸರಿ ದೇವ.
ಬಾಪ್ರೆ.
ಸೂರ್ಯದೇವಾಯ ನಮೋ ನಮಃ.
ಲಘು ಲಘು ಬಿಡ್ಬೇಕಾದ್ರೆ ದೀಪ ತಾಯಿ ಮಟ್ಟ ಬಿಡ. ಲೊಕ ಲೊಕ ತಗೋತೆ ಪಾಸ್ ತಗೋಬೇಕು ಈ ಥರ ಹಾಕಿದ.
ಅದು ಕೆಳಗ್ ಹೊಕ್ಕೇತ್ರಿ ಹಾವ್. ಹಾ, ಈಗ ಅದ.
ನೀವು ಒಂದು ಕೈಲಿ ನೀವು ಹಿಡಿದು ಬಿಡ ಮಗ.
ಹ್ಮ್
ನೀನ ಅಷ್ಟೊತ್ತಿಗೆ ಬೌಲ್ ಹೋಗ್ತೈತಿ.
ನೀಚೆ ದಿಕ್ಕ. ಹ್ಮ್
ಸಾವಕಾಶ ಮುಂದೆ ಹೋಗುವಂತ.
ಓಂ ಗಂಗೆ ಮಾತಾ.
ಬಿಡ. ಜಗನ್ಮಾತಾ ಅನ್ನಪೂರ್ಣೇಶ್ವರಿ ನಾರಾಯಣ ಭೂಮಂಡಲೇಶ್ವರಿ ಕಾಳಿ ಶಾರದೆ ಯೋಗ ನಿತ್ಯ ಮಾತಾ ಅನ್ನೋ.
ಓಂ ಗಂಗೆ ಮಾತಾ, ಓಂ ಗಂಗೆ ಮಾತಾ.
ಹೀಗೆ ನೀವು
ಇದನ್ನ ಬಿಡು. ಅನ್ನ ಎಲ್ಲ ಅನ್ನ ಎಲ್ಲ ಸಂಪರ್ಕ
ಇಲ್ಲ.
ಸಗಳ ಆಯ್ತು.
ಎಲ್ಲ ಮೇನ್ ಎಲ್ಲ ಎಲ್ಲ ನೀಟಾಗಿದೆ ಪ್ರಸಾದ. ತಗೋ. ತೋಟ ಇಡು ಸದ್ಯ. ಸಾವಕಾಶ.
ಓಂ ಗಂಗೆ ಮಾತಾ, ಓಂ ಗಂಗೆ ಮಾತಾ, ಓಂ ಗಂಗೆ, ಓಂ ತಾಯಿ ಗಂಗೆ ಮಾತಾ ಶ್ರೀ.
ಮೀನಾಗ ಹೆಂಗ್ ತಿನ್ನತಾವ ನೋಡಿ.
ಓಂ
ಎಲ್ಲ.
ಓಂ ಗಂಗೆ ಮಾತಾ, ಓಂ ಗಂಗೆ.
ಅನ್ನ ಫೋಟೋ ನಮ್ಗೆ.
ಹರ ಹರ ಗಂಗೆ. ನಮಸ್ಕಾರ ಮಾಡು ನೀನು.
ರಾಧೆ ರಾಧೆ ರಾಧೆ.
ಹರ ಹರ ಗಂಗೆ, ಹರ ಹರ ಗಂಗೆ, ಓಂ ಗಂಗೆ ಮಾತಾ.
ನಮ್ದು ಅವಾಗ ದಸರಾದಾಗ ಈ ಕಡೆ ಹೋಗಿದ್ದಿಲ್ಲ.
ಹಾ, ಅವಾಗ ಈ ಸೈಡ್ ಹೋಗಿತ್ತ.
ಹ್ಮ್.
ಸೊ ಗೈಸ್, ನಾವ್ ಒಂದ್ಸಲ ಹೋದ್ ಸಲ ಬಂದಿದ್ದು ಆ ಟೈಮ್ನಾಗ ಈ ಸೈಡ್ ಹೋಗಿತ್ತು, ಅಂದ್ರೆ ಈ ಸೈಡ್ ಹೋಗಿತ್ತು ನಿ- ಅದ ಉಡಿ ತುಂಬಿದ್ದ. ಈಗ ಈ ಸೈಡ್ ಹೊಂಟೈತಿ. ಸೊ ಗೈಸ್ ನೋಡ್ರಿ.
ಬಾಳೆಹಣ್ಣು ಅಜ್ಜಿ ಇಟ್ಕೋತಿಲ್ಲ ಮತ್ತೆ ಸುದ್ದಿ ಆಗ್ತದೆ.
ಸೊ ಗೈಸ್, ಇಲ್ಲಿ ಮೇನ್ ಅದಾವ್ರಿ. ಇಲ್ಲಿ ಇಡ್ರದ,
ಹೋಗಾಯಿ ಅಭಿಷೇಕ.
ಇಲ್ಲಿ ಇಡ್ರದ. ಫ್ರೆಂಡ್ಸ್ ನೋಡ್ರಿ ಅದ,
ಎಷ್ಟು ಹೊಂಟು ನೋಡ.
ಸಣ್ಣ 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 ಮೇನ್ ಅದ ನೋಡ್ರಿ ಅದ.
ಅಲ್ಲಿ ಹೊಂಟ ನೋಡ್ರಿ, ಅಲ್ಲಿ ಹೊಂಟೈತಿ, ಇಲ್ಲಿ ಹೊಂಟೈತೆ.
ನೋಡ್ರಿ ನೋಡ್ರಿ ಅದ. ನೋಡ್ರಿ, ಓಡಕ್ ನೋಡ್ರಿ ಹಂಗ. ನಾ ಹೋದಂಗ ಹೋದಂಗ <laughs> ಎಲ್ಲಾರು ಚಿಲ್ ಮಾಡತ್ತಾರ್ರಿ ಈಗ ಕುಂತ ನಿವೇದಿ ಹಿಡಿದ ಆದ್ಮ್ಯಾಗ. ಒಮ್ಮೆ ಆತು, ನಿವೇದಿ ಸ್ವೀಕರಿಸಿಳು ಅಮ್ಮ ಗಂಗಾ ಮಾತಾ.
ಹ್ಮ್ ಆತ್. ಈಗ ಗುಡಿಗೆ ಹೋಗೋನು. ಹಾ, ಸ್ವೀಕರಿಸಿದ.
ಇನ್ನ ಐತೆ ನೋಡು, ಹೊಂಟ ನೋಡಿ.
ನೋಡ್ರದ, ಇನ್ನ ದೀಪ ಐತ್ ನೋಡ್ರದ. ಎಷ್ಟೊತ್ತಾತ,
ಜೂಮ್ ಮಾಡೋದು.
ಎಷ್ಟ್ ನಿಮಿಷ ಆತ್ಲೆ ನಾವ್ ಬಿಟ್ಟಿದ?
ಹತ್ತು.
ಅಲ್ಲಿ ನೋಡ್ರದ, ಅಲ್ಲಿ ಮುಂದೆ ಐತ್ ನೋಡ್ರದ.
ಪ್ರಸಾದ್ ಇಲ್ಲ ಅದಾವನ್ರಿ. ರಾಧೆ ರಾಧೆ ಗೋವಿಂದ ಗೋವಿಂದ ರಾಧೆ ರಾಧೆ ರಾಧೆ. ಈಕಿ ನೋಡ್ರಿ ಏನ್ ಮಾಡತ್ತ ಇಲ್ಲಿ. ಕೆಲಸ ಇಲ್ಲದ ಬಡಿಗ ನಿನ್ ನೀರ್ಲೆ ಕಾಲ್ ತಕ್ಕೋತಾಳ ಅಂತ. ನಮ್ಮ ಅಪ್ಪ ನೋಡ್ರಿ ಅದ ಇಲ್ಲಿ. ಅಪ್ಪ ಈ ಸಲ ಒಂದು ಡೈ ಹೊಡೆದ್ ಬಿಡಿ ಹಿಂಗ. ಪಪ್ಪ
ಎಲ್ಲ ನಿಂಗೆ ಡ್ರೆಸ್ ತಗೊಂಡಿನಿ,
ಡೈ ಹೊಡೆದ್ಬರ್ನ ಇಲ್ಲಿ ಹಿಂಗೆ ಹೋಗಸ್ ಹಿಂಗೆ ಹೋಗ್ಬರ್ನ.
ಡ್ರೆಸ್ ತಗೊಂಡಿನಿ.
ಹೋದ್ಸಲ ಹೆಂಗಪ್ಪ ಈಸಾಡಿದ್
ನಾವು ಬಂತು ಓಡಿ ಹೊರಗೆ.
ಮಮ್ಮಿ? ಅಯ್ಯೋ ಆಕಳ ಬಂದು
ತೇಜ ಹೇಳಿ ಬಂದು ಬಂದ್ರ ಅವ್ರು
ಇಲ್ಲೇ ಮಟ್ಟ
ಎಮ್ಮಿಗಳು ಬಂದು ನೋಡ್ರಿ ಇಲ್ಲಿ
ಅವರು ಇಲ್ಲೇ ತೊಳಿತಾರ ಅವ್ರು.
ಫುಲ್ ಎಮ್ಮಿ ಬಂದ್ಬಿಟ್ರು ನೋಡ್ರಿ ಅದು ದೊಡ್ಡ ದೊಡ್ಡ. ಅಶೋ ಎದ್ ಬಿಡ
ಯಾ ಆಕಳ ಅಷ್ಟೇ ರೀ, ಇವು ಎಮ್ಮಿ.
ಇಲ್ಲಿ ತೋರ ಹಂಗೆ ನೋಡಂಗ
ಇಲ್ಲಿ ಅವಕಾಶ ಮರ
ನೋಡ್ರಲ್ಲ. ಇಲ್ಲಿ ಮೊಸಳಿ ಪಸಳಿ ಇಲ್ಲೇನ್ರಿ? ಮೊಸಳಿದು ಏನಿಲ್ರಿ?
ಇದಾವ್ರಲ್ಲ ಇದಾವ್ರಿ.
ಅದಾವ್ರಿ, ಏನ ಮಾಡಂಗಿಲ್ರಿ?
ಏನ್ ಮಾಡ್ತೀರಿ ಅದಂದ್ರೆ ಹೆಂಗೆ ನಿವಾದಿದ್ದಿಲ್ರಿ ಆ ಕಡೆ ಹೋಗ್ತಾರೆ ಅವ.
ಹಾ
ಈ ನಿವಾದಿದ್ದಿಲ್ಲಿ ಬರ್ತಾವ.
ಹಾ ಕರೆಕ್ಟ್ ಕರೆಕ್ಟ್ ಕರೆಕ್ಟ್.
ಹ್ಮ್ ಹುಲು ಇತ್ರ ಬರಂಗಿಲ್ರಿ.
ಹಾ ಹಾ.
ಆ ಕಡೆ ಬೌಂಡ್ರಿ ಗಾಡಿ ಕಾಣ್ತೈತೆ ನೋಡಿ, ಜೂಮ್ ಮಾಡಿ ಬೌಂಡ್ರಿಗೆ
ಸೊ ಗೈಸ್ ಇಲ್ಲಿ ಮೊಸಳಿನೂ ಅದಾವಂತ. ಸೊ ಧೈರ್ಯ ಇದ್ದವ್ರು ಈಸಾಡ್ಬೋದು, ಧೈರ್ಯ ಇಲ್ದವ್ರ ಹತ್ರ ಈಸಾಡಕ್ ಆಗೋದಿಲ್ಲ. ಇವ್ರು ನೋಡ್ರಿ ಈಗ ಎಮ್ಗೋ ತೊಳ್ಕೊಂತ ಈಸಾಡ್ತಾರ ನೋಡ್ರಿ. ಸೊ ಗಾಯ್ಸ್ ಈಗ ಇಲ್ಲಿ ಜಿಗತ್ ಮುಂದೆ ಹೆದರಾತಿತ್ತದ, ಜಿಗತ್ ತಗೋಕಂತ. ಹಾ ರೀ ಮಸ್ತ್ ನೋಡ್ರಿ, ಸಮಾಧಾನ ಆತ ಈಗ.
ದಾರ್ ಕುಂತವ್ರಿ ಅವ ದಾರ್.
ಹಾ ಹಾ ರೀ, ತಂಪಾಕೈತ್ರಲ್ಲ ನೋಡ್ರಿ ಇವು.
ನಿಮ್ಮ ಊರಾಗ ಇಲ್ಲಿ ಹೆಣ್ಮಕ್ಳು ಸುದ ಇರ್ತಾರ್ರಿ, ಹೆಣ್ಮಕ್ಳು ಸುದ ಇರ್ತಾರ ಅಂದ್ರ.
ಹಾ ರೀ, ಇಲ್ರಿ ನೋಡ್ರಿ, ಕರೆ ಡೇಂಜರ್ ಅನ್ನೋದ್ರಿ, ಒಂಥರ ಡೇಂಜರ್ ಅನ್ನೋದ್ರಿ ಕರೆ ಅದು.
ಹಾಂ, ಇಲ್ರಿ, ಯಾ ಡೇಂಜರ್ ಏನಿಲ್ಲ.
ಇಲ್ರಿ ಏನಿಲ್ರಿ ಗೊಜ್ಜಲ.
ನೀವು ಮುಂಜಾನೆ ಬರ್ತೀರಲ್ಲ, ಇಲ್ಲಿ ಹೆಣ್ಮಕ್ಳು ಇದ್ರಿ ಇಲ್ಲಿ.
ಹಾ ಹೌದ್ ಹೌದ್ರಿ.
ಹಾಂ, ಇಲ್ರಿ.
ರಾಧೆ ರಾಧೆ ಗೋವಿಂದ ಗೋವಿಂದ ರಾಧೆ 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 ಗೋವಿಂದ ಗೋವಿಂದ ರಾಧೆ ಭಜಮನ ರಾಧೆ.
ನೀನು ಬಾ.
ನೋಡೋರು ನಡ್ಕೊಂತ ನೋಡೊಮ್ಮೆ ಅವ್ರು ಎಲ್ಲಿ ಮಠ ಹೋದ್ರು. ಹಾ ಬರತ್ತಾಳು ಗೊಜ್ಜನ ಆತಾಳೆ ಕೇಶವ
ನೀ ಬಾ, ಈ ಕಡೆ ಬಾ.
ಬರ್ತೈತ್ರಿ ಅದು, ಬರತೈತ್ರಿ ಅದು.
ಬರ್ತದ ಗೊಜ್ಜನ ಆತವ. ಯಾ ಮಜಾ ಬರಕತ್ತ ನೋಡ್ದು ಗೊಜ್ಜನ ಏನ್ ನೀ ಸಾಕಾಕಿಕ್ರೆ ಅದಕ್ಕೆ ಸಾಕಾಗಲ್ಲ. ನಡ್ರಿ ಅನ್ನಾರ ಬರ್ತಾರೆ ಬರ್ತಾರೆ ಬೆಳಗಾವ್ ರೀ.
ಯಾವ್ರಿ?
ಹಾಂ ರೀ. ಸೊ ಗೈಸ್ ಈಗ ಎಲ್ಲ ಪೂಜೆ ವಿಜಯ ಆತ.
ಚಪ್ಪಲ್ ಎಷ್ಟು ಬಿಸಿ ಆಗ್ಯಾವ
ಈಗ ನಾವು ಹೋಗ್ತೇವು ಗುಡಿಗೆ. ಗುಡಿಗೆ ಹೋಗಿ ಅಲ್ಲಿ ತೋರಿಸ್ತೇವೆ ನಿಮಗೆ ಹೆಂಗೈತೆ ಅನ್ನೋದು ಗುಡಿ ಒಳಗ.
ವಿಘ್ನೇಶ್ವರ.
ಸೊ ಗೈಸ್ ನಡ್ರಿ ಎಲ್ಲರೂ ಹೊಂಟೇವ್ ಈಗ.
ಚಪ್ಪಲ್
ಇಲ್ಲಿ ಗರಂ ಗರಂ ಕಾಲ್ ಸುಡಾತಾವ್ರಿ ಫುಲ್ಲ. ಸೊ ಚಪ್ಪಲ್ ಹಾಕೊಂಡು ಬರ್ಬೇಕು ಈ ಕಡೆ. ಬಿಸಿಲಿಗೆ ಫುಲ್ ಕಾಲ್ ಸುಡಾತಾವ್ರಿ ಇಲ್ಲಿ.
ಬಾವಿ ಹರ್ಕೊಂಡ್ ಬಾ.
ಆಮೇಲೆ ನನ್ನ ಹರಿದವ್ರ ಏನ್ ಮಾಡ್ತೀಯಲ್ಲ?
ಎಷ್ಟು ದೊಡ್ಡ ಅದಾವ.
ಮಾವಿನ ಗಿಡ ಯಾರು
ಹಾ ನನ್ನ ಹರ್ಕೊಂಡು ಹೋದ್ರೆ ಏನ್ ಮಾಡ್ತೀಯ? ಮಾವಿನಕಾಯಿ ತಗೊಂಡ್ರೆ ಬಡಿದಾರ ಇಲ್ರಿ ಇಲ್ಲಿ?
ಅವ್ರು ಗುಡಿಯಾಗಿದಾರೆ ಎಲ್ಲರೂ.
ಮತ್ತೆ ನೋಡ್ರಿ ಗುಡ್ಯಾಗ ಅದಾರ್ರಿ.
ಗುಡ್ಯಾಗ ಅದಾರಂತ
ಸರಿ ಏನ್ರ ಮಾ ಬಡಗಿದ್ದಾರ್ರಿ ಮತ್ತೆ ಹಿಡ್ಕೊಂಡ್ರ.
ಏ ಅಜ್ಜ ಹೇಳಾಕ ಅಜ್ಜ ಹೇಳ ಅಂತಾರ.
ನೋಡ್ದು ಮಮ್ಮಿ, ಇಲ್ಲಿ ನೋಡು.
ಏನು ಗಿಡ
ಅಯ್ಯೋ ಏನ್ ನೋಡ್ದು, ಹೌದಲ್ಲೇ ಮಾವಿನಕಾಯಿ ಹೊಡ್ತಿದ್ಯಲ್ಲಿ ಇಲ್ಲ ಕಾಣತಾವ ನಿಂಗ? ಯಪ್ಪ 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 ಎಷ್ಟು ದೊಡ್ಡದ ನೋಡುವ. ಏ ಬ್ಯಾಡ್ಗಪ್ಲೇಪ.
ಯಾರು ಅಜ್ಜ ಕೇಳೋಣ ನೋಡಿ.
ಏ ಬರ್ಲೇ ಬರ್ರಿ.
ಕ್ಯಾಬೇಜ್ ಪಲ್ಯ ಮಾಡಕ್,
ಅದಕ್ಕೆ ಏನು ತಗೋಬೇಕು?
ಹಾಂ ಏನೇನು ತುಳು ಮಾಡಕ್ಕೆ ಹೇಳತ್ತ ನೋಡ್ರಿ.
ಕ್ಯಾಬೇಜ್ ಪಲ್ಯ ಮಾಡಕ್ ಇಲ್ಲೇ ಅದ.
ಬೇಗ ಕ್ಯಾಬೇಜ್ ಪಲ್ಯ ಮಾಡ್ರಿ ತುಳುಗ ಅಂತ ನೋಡ. ಒಂದ್ ಎರಡು ಅಷ್ಟು ರೊಕ್ಕ ಕೊಟ್ರೆ ಬರ್ತೈತೆ, ಎದಕ್ಕೆ ಟೆನ್ಷನ್ ತಗೋತಿ.
ಕೊಡೋದನ್ನಲ್ಲ.
ರೊಕ್ಕ ಕೊಡೋದು ಮಜಾ ಅಲ್ಲ, ಇದ್ರ ಮಜಾನ ಬೇರೆ.
ಇನ್ನು ಮಣ್ಣು ಇನ್ನು ಮಣ್ಣು
ಪ್ಯಾರ್ಲ್ಕಾಯ್ ಮ ರೊಕ್ಕ ಕೊಟ್ರ ಮಜಾ ಬರಲ್ಲ, ತಿನ್ನಾಕ ಹಿಂಗ ತಗೊಂಡಿದ್ದ ಮಜಾ ಬರ್ತೈತಿ.
ತಿನ್ನಕ ಇಲ್ಲಿ ಪಾಪ ಆಡಿಯನ್ಸ್ಗೆ ಏನ್ ತಿನ್ಸಾತೀನಿ, ಏನ್ ಜ್ಞಾನ ಕೊಡತ್ತಿ ಅವ್ರಿಗೆ ನೋಡ್ರಿ. ಈಕೆ ನಿಮ್ಗೆ ಇಂಥವೆಲ್ಲ ಕೊಡೋದ ಖರೆ, ಇದನ್ನೆಲ್ಲ ಸೀರಿಯಸ್ ತಗೋಬೇಡ್ರಿ, ಎಲ್ಲ ಕಾಮಿಡಿ ಹೋಗ್ತವ್ರಿ.
ಬಸವಣ್ಣ ಅವ್ರು ಹೋದ್ರು ನೋಡೋಣ ಪೂಜಾರಿ.
ನೋಡ್ರಿ ಹೋಗೋಣ. ಯಾರ
ಅವ್ರು ಅಯ್ಯೋ ಬರೋಬ್ಬರ್ ಟೈಮಿಗೆ ಬಂದ್ರು ನೋಡ್ರಿ.
ಬಂದ್ರೇನೀಗ? ಮುಂದೆ ನಡ್ರಲ್ಲ. ಎಲ್ಲಿ ಬಂದ್ರೆ?
ಏ ಪಾಪ ಬರ್ರಿ ಇಲ್ಲೇ.
ಏ ಬ್ಯಾಡ್ ನಡ್ರಿ ಅಲ್ಲಿ, ಹಂಗೆಲ್ಲ ಮಾಡ್ಬಾರ್ದು.
ಕೊಡುದಿಲ್ರಿ
ಗೈಸ್ ಹೊಂಟಿವ್ರಿ ನಾವು ಗುಡಿಯಾಗ, ನಡ್ರಿ ಹೋಗೋಣ.
ಟಾಪರ್ ಅದಾರ ನೋಡ್ರಿ.
ಇದೆ ನೋಡ್ರಿ ನಮ್ಮ ಗುಡಿ. ಈಗ ಒಳಗಿನ ದರ್ಶನ ಕೊಡ್ತಾರೆ ನಿಮಗೆ. ನಡ್ರಿ ಒಳಗೆ ಹಂಗ. ಸ್ಟಾಪ್ ಕರ್. ಫ್ರೆಂಡ್ಸ್ ನೋಡ್ರಿ, ಇಲ್ಲಿ ಆಪರೇಷನ್ ಸಿಂಧೂರ್ ಅಂತ ಇಲ್ಲಿ ಮಿಸೈಲ್ ಇದನ್ ಮಾಡಿದಾರ್ರಿ. ಎಷ್ಟು ಚಂದ ಆಗೈತೆ ನೋಡ್ರಿ ಇಲ್ಲಿ. ನಮ್ಮ ಮನೆ ದೇವ್ರ ಗುಡಿಯಾಗು ಹಿಂಗೆ ಮಾಡ್ತಾರಂತ ಅನ್ಕೊಂಡಿರ್ಕಿಲ್ಲ, ಬಟ್ ನೈಸ್. ನಾವು ಈಗ ಗುಡಿ ಒಳಗೆ ಬಂದೇವ್ರಿ. ಇಲ್ಲಿ ನಮ್ಮ ಲಕ್ಷ್ಮೀನಾರಾಯಣ ಗುಡಿ ಐತೆ ನೋಡ್ರಿ ಇಲ್ಲಿ ಒಳಗೆ. ಮತ್ತು ಇಲ್ಲಿ ಮಮ್ಮಿ ಎಲ್ಲ ಉಡಿ ತುಂಬಾತಾರ್ರಿ. ಈಗ ಇಲ್ಲಿ ಲಕ್ಷ್ಮೀನಾರಾಯಣ ಉಡಿ ತುಂಬಾಕ ಎಲ್ಲ ಮಮ್ಮಿ ಎಲ್ಲ ರೆಡಿ ಮಾಡತ್ತಾರ್ರಿ. ಇಲ್ಲಿ ಎಲ್ಲಾರು ಕುಂತೀರ ನಾವು ಹಿಂಗ ಸಾಲ್ಕ ನೋಡ್ರಿ. ಇಲ್ಲಿ ಇದೆಲ್ಲ ಒಳಗೆಲ್ಲ ಹಿಂಗೆ ಐತೆ ನೋಡ್ರಿ. ಇದು ಒಳಗೆ ಬಂದ ಕೂಡಲೇ ಹಿಂಗೆಲ್ಲ ಐತೆ ನೋಡ್ರಿ. ಇಲ್ಲಿ ಬಾಳು ಮಾಮನ್ ಫೋಟೋ ಐತ್ರಿ ನೋಡ್ರಿ. ಇದು ಆಪರೇಷನ್ ಸಿಂಧೂರ್ ಅಂತ ಇಲ್ಲೂ ಬರ್ದಾರ ನೋಡ್ರಿ, ಎಷ್ಟು ಚಂದ. ಕೇಸರಿ, ಬಿಳಿ, ಹಸಿರು ಅಂತ ಇಲ್ಲಿ ಮಸ್ತ್ ಹೂವ ಹುಲ್ಲನ್ನ ಹಾಕಿದಾರೆ, ಎಷ್ಟು ಚಂದ. ಇಲ್ಲಿ ಐತ್ ನೋಡ್ರಿ ಲಕ್ಷ್ಮೀನಾರಾಯಣ ಮಂದಿರ, ನಮ್ಮ ಕುಲ ದೇವತಾರ ಇವ್ರ. ಸೊ ಗೈಸ್, ಈಗ ದರ್ಶನ ತಗೊಂಡ ಒಂದ್ ರೌಂಡ್ ಎರಡ್ ರೌಂಡ್ ಹೊಡೆದು ಹೊಡೀನ್ರಿ ದೇವ್ರದ. ಇಲ್ಲಿ ಹಿಂದನು ಗುಡಿಗಳದಾವ್ರಿ. ಇಲ್ಲಿ ಹನುಮಪ್ಪನ ಗುಡಿ ಐತ್ ನೋಡ್ರಿ ಇಲ್ಲಿ. ಜೈ ಶ್ರೀರಾಮ್. ಸೊ ಗೈಸ್, ಈಗ ಇಲ್ಲಿಂದ ಹೊಂಟೇವ್ರಿ.
ಇಲ್ಲೇ ಇರ್ತೈತಿ.
ಮಹಾಪ್ರಸಾದ್ ಇಲ್ಲೇ ಇರ್ತೈತೆ ನೋಡ್ರಿ. ಇದ ದೊಡ್ಡದು ಇದನ್ನ ಐತ್ರಿ, ಇದ ಹಾಲ್ ಐತ್ರಿ. ಇಲ್ಲಿ ಈಶ್ವರಲಿಂಗ, ಬಸವಣ್ಣ ಇದಾವ ನೋಡ್ರಿ. ಇಲ್ಲಿಂದ ಮತ್ತೆ ಒಳಗೆ ಹೋಗುದ್ರಿ ಗುಡಿ ಕಡೆ.
ಮತ್ತೆ ಇಲ್ಲಿ ಗುಡಿ ಬರ್ತೈತ್ರಿ ಈಗ. ಈಗ ಮಧ್ಯಾಹ್ನ ಎರಡೂವರೆ ಆತ. ಈಗ ನಾವು ಊಟಕ್ಕೆ ಕುಂತೇವು. ಮಸ್ತ್ ಪ್ಲೇಸ್ ಸಿಕ್ಕೈತ್ರಿ ಇಲ್ಲಿ. ಒಂದ್ಸಲ ಪ್ಲೇಸ್ ನೋಡ್ರಿ ಹೆಂಗೈತೆ ಅನ್ನೋದ. ಇಲ್ಲಿ ನೋಡ್ರಿ ಅದ, ಇದು ಬ್ಯಾಕ್ ಗ್ರೌಂಡ್ ಐತಿ ಹಿಂಗ. ಆಮೇಲೆ ಇಲ್ಲಿ ಮಸ್ತ್ ಈ ಕಡೆ ಒಂದು ರೋಡ್ ಐತ್ರಿ ಮೇನ. ನಾವ್ ಇಲ್ಲಿ ಇಲ್ಲಿ ಗುಡಿ ಐತ್ರಿ ಆಕ್ಚುಲಿ. ಈ ಕಡೆಯಿಂದ ಬಂದು ಗಾಡಿ ಈ ಕಡೆ ಪಾರ್ಕ್ ಮಾಡಿದ್ದು ನೆಳ್ಳಾಗ ಮಸ್ತ ನೀರ್ ಗಿಡ ಗಿಡ ಮಸ್ತ್ ಐತ್ರಿ. ಆಮೇಲೆ ಇಲ್ಲಿ ನೋಡ್ರಿ ಎಲ್ಲ ಕುಂತು. ಮಮ್ಮಿ ಹೆಂಗ ಅನ್ಸೈತಿ ಈ ಕಡೆ?
ಮಸ್ತ್
ಮಸ್ತ್ ಅನ್ಸೈತೆ. ಗಾಳಿ ಗಿಳಿ
ಮಸ್ತ್ ಐತಿ.
ಗಾಳಿದು ಮಸ್ತ್ ಬಿಟ್ಟೈತ್ರಿ ಇಲ್ಲಿ. ಮತ್ತ ಅಶೋ ಹೆಂಗ ಅನ್ಸೈತೆ? ಮನ್ಯಾಗ ಊಟ ಮಾಡೋದ ಹೊರಗೆ ಊಟ ಮಾಡೋದ ಮಜಾನ ಬೇರೆ ಐತಿ. ಸೊ ಈ ಗಾಳಿಗೆ ಭಾಳ ಮಜಾ ಬರತದ್ರಿ ಇಲ್ಲಿ. ಇಲ್ಲಿ ನೋಡ್ರಿ ಏನೇನ್ ಮಾಡಿದಾರ ಅಡ್ಗಿಗೆ ಅಂದ್ರ, ಇದ ಮಡಕೆ ಐತ್ರಿ, ಇದು ಮೊಸರ, ಶೇಂಗಾ ಚಟ್ನಿ ಮತ್ತು ಬದ್ನಿಕಾಯಿ, ಇದು ಸೌತಿಕಾಯಿ ಮತ್ತು ರೊಟ್ಟಿ ನೋಡ್ರಿ ಇಲ್ಲಿ. ಇಷ್ಟೆಲ್ಲ ಆಗಿದ್ರಿ. ಮತ್ತು ಇಲ್ಲಿ ಪಾಪಡಿನೂ ಅದಾವ್ರಿ, ಪಾಪಡಿ ಐತಿ. ಮತ್ತು ಇದು ಕಿಚಡಿನೂ ಐತ್ರಿ ಇಲ್ಲಿ. ಮತ್ತು ಕಾಂದ ಐತಿ, ಮೊಸರನ್ನನೂ ಐತ್ರಿ.
ಮೊಸರನ್ನನೂ ಐತಿ ಇದ್ರಾಗ.
ಇದ್ರ ಒಳಗೆ ಮೊಸರನ್ನ ಐತ್ರಿ, ಅದನ್ನು ನಿಮ್ಗೆ ನೆಕ್ಸ್ಟ್ ತೋರಿಸ್ತೀನಿ. ಸೊ ಗಾಯ್ಸ್ ಮಸ್ತ್ ಪ್ಲೇಸ್ ಐತಿ, ಊಟನೂ ದಬಾಯಿಸಿ ಹೊಡ್ರಿ. Let's go. So guys ಈಗ ಊಟ ಅದು ಎಲ್ಲ ಆತ. ಈಗ ನಾವು ಕಸ ಎಲ್ಲ ಗೂಡಿಸ್ಕೇಸೆ ಎಲ್ಲ ನಮ್ಮ ಇದ್ರೊಳಗ ಹಾಕೊಂಡ ತಗೊಂಡ್ ಹೊಂಟೇವ್ರಿ ಇದು. ಸೊ ಗಾಯ್ಸ್ ಇಲ್ಲಿ ನೋಡ್ರಿ, ಇಲ್ಲಿ ಕಸ ಇದೆಲ್ಲ ತಗೊಂಡೆವು. ಇದೆಲ್ಲ ನೋಡ್ರಿ, ಇಲ್ಲಿ ಸೇರೆ ಕುಡ್ದು ಒಗದಾರು. ಇಲ್ಲಿ ಭಾಳ ಒಗದಾರ್ರಿ ಹಂಗ. ಅಲ್ಲಿ ನೋಡ್ರಿ ಅದ ಪೂರ ಎಲ್ಲ ಸೇರೆ ಪಾಕೆಟ ಅವ ಇವ ಭಾಳ ಅದಾವು, ಇಲ್ಲೂ ಅದಾವು.
ಪಾಪ ಬಡಸಕ್ ತಂದಿಲ್ಲ.
ಬಹುಶಃ ಬ್ಯಾರೆ ರಾಂಗ್ ಇದ್ರೊಳಗೆ ಕುಂತಂಗ ಆಗೈತಿ, ರಾಂಗ್ ಏರಿಯಾ ಒಳಗೆ ಕುಂತಂಗ ಆಗೈತಿ. ಇದ ನಾವೆಲ್ಲ ಕಸ ಅದು ತೊಗೊಂಡೇವ್ರಿ. ಇಲ್ಲಿ ನೋಡ್ರಿ, ನಾವ್ ಇಲ್ಲೆಲ್ಲೂ ಒಗದಿಲ್ಲ ಕಸ ಅದು. ಇದೆಲ್ಲ ಬಾಕಿದಾರ ಅವ್ರ ಇವ್ರು ಒಗದಿದ್ದು ಇದೆಲ್ಲ ಕಸ. ನಾವು ಏನೇನಿದ್ದು ಎಲ್ಲ ನಮ್ಮ ಪತ್ರೋಳಿ ಪಿತ್ರೋಳಿ ಎಲ್ಲ ತೊಗೊಂಡು ಹೊಂಟೆವು. ಸೊ ಗಾಯ್ಸ್ ಈಗ ಇಲ್ಲಿಂದ ಬಿಡೋಣ, let's go. So guys ಈಗ ನಮ್ದೆಲ್ಲ ಆತ್ರಿ. ಈಗ ನಾವು ಹೊಂಟೆವು ಡೈರೆಕ್ಟ್ ಮನಿಗ. ಪೂಜೆ ಅದು ಎಲ್ಲ ಆತ, ಆಶೀರ್ವಾದ ಎಲ್ಲ ಸಿಕ್ಕಿತ. ಈಗ ಹೊಂಟೇವ್ರಿ ಮನಿಗೆ. ಮನೆ ಮುಟ್ಕೊಲೆ ಬೇಟಗೊಂಡ್ರಿ. ಈಗ ಆರು ಗಂಟೆ ಹೊಡಿತ್ರಿ ನೋಡ್ರಿ ಇಲ್ಲಿ. ಈಗ ಈಗ ಮುಟ್ಟಿದ್ದ ನಾವು ಮನೆಗೆ. ಈಗೆಲ್ಲ ಸ್ವಲ್ಪ ನೀರ್ ಗೀರ್ ಕುಡ್ದು. ಸೊ ಗಾಯ್ಸ್ ಈ ವಿಡಿಯೋ ನಿಮಗೆ ಇಷ್ಟ ಆದ್ರೆ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡ್ರಿ. ಮತ್ತೊಂದ್ಸಲ ಸಿಗೋಣ ಇಂಥ ಒಂದು ಹೊಸದ ವಿಡಿಯೋ ಒಳಗೆ. ಅಷ್ಟೋ ಮಟ thank you so much. Bye guys.